ಏನಂತಾರ್ರಿ?
ನೋಡಪ್ಪ, ನಿಮ್ಮ ಗಣಪತಿನ ಪಾರ್ವತಿ ತಯಾರು ಮಾಡಿದ್ದಳ.
ಹಾ. ಹೌದಣ್ಣ, ಇವ್ರ
ಗಣಪತಿನ ನಮ್ಮ ಅವ್ವ ತಯಾರು ಮಾಡಿದ ಮಂಗಳ ಮೂರ್ತಿನ.
ಹೌದಲ್ಲ, ನನ್ನ ತಾಯಿ ಪಾರ್ವತಿ ದೇವಿ ಇದಕ್ಕೆ ಮಂಗಳ ಮೂರ್ತಿನ ತಯಾರು ಮಾಡ್ಯಾಳ್ರಿ.
ಗಣ ಅಂದ್ರ ಇವ ಗಣಿತದ ಲೆಕ್ಕತ, ಪತಿ ಅಂದ್ರ ಗಂಡತೆ.
ಹೌದ್ರಲ್ಯ? ಚಂದಂಗ ಮಾತಾಡ್ರಿ. ನಿಮ್ಮಣ ನಿಮ್ಮಣ ನಿಮ್ಮಣ.
ಒಂದು ಶಬ್ದಕ್ಕೂ ಒಂಬತ್ತು ಅರ್ಥ ಇರ್ತಾವ ಸಂಸ್ಕೃತದೊಳಗ.
ಸಾವಕಾಸ, ನಿಮ್ಮ ಗಾಡಿ ಜಗ್ ಹಿಡಿದು ಬರ್ಲಿ.
ಎಲ್ಲಿದ್ರೆ ತಂದು ಎಲ್ಲಿ ಹಚ್ಚಬೇಡ ಕುಂಬಾರಗೌಡ.
ಹೌದು, ಹೌದ್ರಲ್ಲ ಮಾಸ್ತರ?
ಪತ್ತು ನೆಟ್ಟ ಕೆಲಸ ಮಾಡ.
ಹೌದಲ್ಲ, ಬಂದ್ರ ಕೆಲಸ ಮಾಡ್ರಿ.
ಬರ್ಲಂದ್ರೆ ಯಾವ್ದಾರ ಹೇಳಿ, ಯಾನ ಬೇರೆ ಹೆಸರು ಹೇಳಿ, ಬೇರೆ ಹೆಸರು ಹೇಳ್ಬೇಡ ಇಲ್ಲಿ.
ಹೌದು, ಹೌದಲ್ಲ, ಅದನ್ನ ತೆಗೆದಿದ್ದು ಖರ್ಚು ಬೇಡ, ಇದನ್ನ ಓದಾದ ಖರ್ಚು ಬೇಡ ಮಾಸ್ತರ.
ಯಾಕಂದ್ರ ನಿಮ್ಮ ಪರಮಾತ್ಮ ಜಗತ್ತು ಸೃಷ್ಟಿ ಮಾಡೋ,
ಯಾಕತ್ತೀರಿ? ಹೌದಲ್ಲ, ಇವರು ಪರಮಾತ್ಮ ಇದ್ದ ಜಗತ್ತು ಸೃಷ್ಟಿ ಮಾಡೋರ್ರಿ, ಎಲ್ಲರಿಗೂ ಚಲೋ ಮಾಡುವಂತ ಮನುಷ್ಯ.
ಎಲ್ಲಾರಿಗೂ ಚಲೋ ಮಾಡೋ. ಯಾಕ ನಮ್ಮ ರುಂಡ ಹೊಡೆದು?
ಹೌದಲ್ಲ, ಮಂಗಳಮೂರ್ತಿ ರುಂಡನ ಯಾಕೆ ಹೊಡೆದತ್ತ ಕೇಳಿ ಹೋಗ್ಯಾರ್ರಿ.
ಅದಕ್ಕೆ ನಿಜಗುಣರ ಕೈವಲ್ಯ ಪದ್ಧತಿಯೊಳಗೆ ಹೇಳ್ತಾರ ತಮ್ಮ.
ಹೆಂಗ್ ಹೇಳ್ತಾರ್ರಿ? ಸಾವಕಾಸ ಹೇಳ್ರಿ ಮಾಸ್ತರ.
ಪಾಪಾನುಗುಣದಿಂದ ಗಿಡ ಮರ ಕ್ರಿಮಿಗಳ ರೂಪಾಗಿ ಕೀಟ ಪತಂಗಾದಿಯಾಗಿ,
ಹೌದ್ರಲ್ಲ ಮಾಸ್ತರ?
ಆ ಪಕ್ಷಿ ಕುಲವಾಗಿ ಮೃಗ ಜಾತಿಯಾಗಿ ಮೇಲ ಪಶು ರೂಪಾಗಿ ಬಹುಬಾಧೆ ಗಲೀಶ್ ಅಂತ ಹೇಳ್ಯಾರ.
ಹಾ. ಹೌದೌದಲ್ಲ, ಹೇಳ್ಯಾರ ಕೇಳ್ಯಾರ್ರಿ ಮಾಸ್ತರ.
ನಿಮ್ಮ ಅಪ್ಪ ಮಾಡ್ರ ಮಾಡೋದ್ ಕೇಸ ಜನದ್ರೆ.
ಹೌದಾ, ನಿಮ್ಮ ಅಪ್ಪನ ಏನೋ ಮರ್ಡರ್ ಮಾಡೋದು ಒಟ್ಟ ಐತೆನ ಮಾಸ್ತರ?
ನಮ್ಮ ಯಾವ ಹೆಂಗೋ ತಯಾರು ಮಾಡಿದ್ದು.
ನನ್ನ ತಾಯಿ ಹೆಂಗಾರ ತಯಾರು ಮಾಡ್ಯಾಳ.
ಯುದ್ಧ ಮಾಡಕತ್ತಿದ್ದ ಅವನು ಕೂಡ.
ಹೌದಲ್ಲ, ಇವ್ರು ಪರಮಾತ್ಮನ ಕೂಡ ನನ್ನ ಮಂಗಳಮೂರ್ತಿ ಯುದ್ಧ ಮಾಡಾಕತ್ತಿದ್ರಿ.
8 ದಿವಸ ಯುದ್ಧ ಆಗೈತಿ ಕುಂಬಾರಗೌಡ.
ಹೌದಲ್ಲ, ಯುದ್ಧ ಮಾಡ್ಬೇಕಾದ್ರೆ ಎಷ್ಟು ದಿವಸ ಯುದ್ಧ ಮಾಡ್ಯಾರ?
ಮಂಗಳಮೂರ್ತಿಗೆ ನಿಮ್ಮ ಅಪ್ಪಗೆ 8 ದಿವಸ ಯುದ್ಧ ಆಗೈತಿ.
ಹೌದ್ರಿ ಮಾಸ್ತರ.
ಯಾಕಪ್ಪ ಅಂತಂದ್ರ ಬಹಳ ಶಾನೆ ಕಲಾವಿದರದಾರು.
ಯಾಕತ್ತೀರಿ? ಬಹಳ ಶಾನೆ ಆದ್ರ ಒಳ್ಳೆಯ ಕಲಾವಂತರು ಬಂದಾರ್ರಿ.
ನಿಮ್ಮ ಶಾರದಾ ದೇವಿದ ಮೂಗ್ ಹೋಗೈತಿ.
ಹೌದಲ್ಲ, ನನ್ನ ತಾಯಿ ಶಾರದಾ ದೇವಿದು ಮೂಗ್ ಹೋಗೈತೆ ಅಂತ ಹೇಳ್ತಾರ್ರಿ.
ನಿಮ್ಮದು ಮುಚ್ಚಿಟ್ಕೋಬೇಡ್ರಿ ಮಾಸ್ತರ್.
ಹೌದಲ್ಲ, ನೀವು ಧೋಣ ನಂಬರ್ ಮಾಡಾಕ್ ಹೋಗ್ಬೇಡ್ರಿ.
ಎದ್ದಿನಿ ಕೊಂಡದೊಳಗ
ಹೌದಲ್ಲ, ಯಜ್ಞ ಕೊಂಡದೊಳಗ ಏನಾಗಿತ್ರಿ?
ಯಾರ್ಯಾರು ಸಿಕ್ಕಾರ?
ಹೌದ್ರಲ್ಲ.
ಮತ್ತೊಂದು ವಿಷಯ ಐತಿ ಇದ್ರೊಳಗ.
ಹೆಂಗೈತ್ರಿ?
ಯಜ್ಞ ಕೊಂಡಕ ಬೆಂಕಿ ಹತ್ತಬೇಕಾದ್ರ ಏನ ನಿಮ್ಮ ಗಣಸರ ಕಟ್ಟಿ ಕೊಡದವ್ರು ಹಚ್ಚಾರೋ?
ಹೌದ್ರಲ್ಲ. ಬೆಂಕಿ ಹತ್ತಬೇಕಾದ್ರ ಏನು ನಿಮ್ಮ ಗಣಸರ ಕಡ್ಡಿ ಕೊಡದು ಉರಿ ಹೆಚ್ಚಾರು?
ಎದರಿಂದ ಉರಿ ಹತ್ತಲ್ಲಿ ಮೊದಲು?
ಕರೆಕ್ಟ್, ನೀವು ನಾಲ್ಕು ಮಂದಿ ಬಂದ್ ಹೇಳ್ರಿ ಪಾಡ.
ಕುಂಬಾರಗೌಡ ನಿನಗೆ ವ್ಯವಹಾರ.
ಹೌದಲ್ಲ, ಕಡ್ಡಿ ಬಡಿಯವ್ರಿಗೆ ಒಂದ್ ಹೇಳ್ರಲ್ಲ.
ಅದಕ್ಕೆ ಹೆಂಗೈತಿ ವ್ಯವಹಾರ?
ಹೆಂಗ್ರಿ?
ಆ ಟೈಮ್ದಾಗ ಏನಾಗೈತೆ ಅಂದ್ರ ನಿಮ್ಮ ಭೃಗು ಋಷಿ ಮೀಸಿ ಗಡ್ಡ ಹೋಗ್ಯಾವ.
ಏನಾಗೈತ್ರಿ? ಹೌದಲ್ಲ, ಏನು ಇವ್ರು ಭೃಗು ಋಷಿವಿಯ ಮೂಸಿ ಮತ್ತ ಗಡ್ಡ ಹೋಗ್ಯಾವ್ರಿ ಮಾಸ್ತರ.
ಸೂರ್ಯನ ಹಲ್ಲು ಮುರಿದವು.
ಸೂರ್ಯನ ಹಲ್ಲು ಮುರಿದತ್ರಿ ಮಾಸ್ತರ.
ವರುಣನ ಕಾಲು ಮುರಿದೈತಿ.
ಹೌದಲ್ಲ, ಇವ್ರು ವರುಣನ ಕಾಲ ಕೊಟ್ಟಾಗೈತಿ ಮಾಸ್ತರ.
ಇವೆಲ್ಲ ಆಗ ಆಗ್ಯಾವ.
ಹೌದಲ್ಲ, ಇವ್ರು ನಾಲ್ಕು ಮಂದಿ ಇವೆಲ್ಲ ಆಗಿ ಹೋಗ್ಯಾವ್ರಿ.
ಅವ್ರ ಹೆಂಗ ಬಂದ್ರ ಚಾದಕ?
ಹೌದಲ್ಲ, ಅವ್ರು ಹೆಂಗ ಬಂದಾರ ಚಾಚಕ್ ಮಾಸ್ತರ?
ಯಾವಾರ ಐತಿ ನನಗ ನಿನಗ ಇಲ್ಲಿ.
ಹೌದೌದ್ರಿ.
ಅದಕ್ಕೆ ಮತ್ತೇನ್ ಹೇಳ್ತಾರ ಗುರುಗಳ?
ಏನತ್ತಾರ್ರಿ?
ಈ ಗಣಪತಿ ಒಂದ ತಯಾರು ಮಾಡಲ್ ನಿಮ್ಮವ್ವ.
ಹೌದ್ರಲ್ಲ.
ಮಣ್ಣ ಆತ ನಾಟಕ ಅಂತ ಕೇಳ್ತಾರ ಅವ್ರು.
ಅಟಕ ಮಣ್ಣಾಗೈತಿ ನಿಮ್ಮ ತಾಯಿ ಪಾರ್ವತಿದತ್ತ ಕೇಳ್ತಾರ್ರಿ.
ಒಂದ ಮಾಡಿದ ಕೈ ನಿಮ್ಮನಿ ಮಾಡಿ ಹೋಗದರಿ.
ಹೌದಲ್ಲ, ಏನು ಮಂಗಳ ಮೂರ್ತಿನ ತಯಾರು ಮಾಡಿದ ಪೆಟ್ಟಿಗೆ ನಿಮ್ಮ ಅಪ್ಪ ಹೊಟ್ಯಾಗ ಬೆಂಕಿ ಹತ್ತಿ ಬಿಟ್ಟೈತಿ.
ಕೈ ಕತ್ತಿ ಅವನ ಶಿರಚ್ಛೇದನ ಮಾಡಿ ಕೊಂದು ಬಿಟ್ಟರಿ.
ಹೌದಲ್ಲ, ಏನ ನಾಲ್ಕೈದು ಮಾಡ್ರಿ ನೀವು ಏನು ಉಳಿತಿರ್ಕಿಲ್ಲ.
ನಾಲ್ಕೈದು ಮಾಡೋದು ಮಾಡಿ ಈ ಕಲಿಯುಗಕ್ಕೆ ಬಂದು ಎಟ್ಟು ನಮ್ಮ ಹೊಡೆದ ಇವೆಲ್ಲ ನಮ್ಮನ್ನ ನೋಡಿ ಕತ್ತು ಕೂತು ಕಾಣೋದು.
ಹೌದೌದಲ್ಲ, ಕಣ್ಣಿ ಕಾಣದೆಲ್ಲ ಹೆಣ್ಣ ಐತಿ ಮಾಸ್ತರ.
ಕಣ್ಣಿಗೆ ಕಾಣೋ ಸೃಷ್ಟಿ ಎಲ್ಲ ಹೆಣ್ಣು.
ಪಂಚಮಹಾಭೂತ ಶರೀರ ಎಲ್ಲ ಹೆಣ್ಣೈತಿ.
ಹೆಣ್ಣ.
ಐದಕ್ಕೈದು 25 ತತ್ವ ಎಲ್ಲ ಹೆಣ್ಣದ ಮಾಸ್ತರ.
ಹೆಣ್ಣದಾವು.
ಅದಕ್ಕ ಕವಿ ಹೆಂಗ್ ಹೇಳ್ತಾರಪ್ಪ ಅಂದ್ರ, ಮಹಾದೇವಗಂತಿರಿ ಭೋಳೆ ಶಂಕರ ಅಂತ ಬಲ್ಲಿನ ಬೆನ್ನತ್ಯಾನ್ರಿ, ವಿಷ್ಣುಗಂತಿರಿ ದಯಾಳ ಗುಣದವಂತ ರೆಂತಿ ಚಲುವಿಕೆ ನೋಡಿ ಬೆರಗಾದ, ಇಂದ್ರ ಚಂದ್ರ ದೇವಾದಿ ದೇವತೆಗಳನ್ನ ನೋಡು ಕಲಂಕ ಹಚ್ಕೊಂಡ ಕಪ್ಪಾದ, ವೇದಕ ಮೀರಿದ ಬುದ್ಧಿ ರಾವಣ ತಲಿ ಹೊಡಿಸಿಕೊಂಡ ಹಾಳಾದ ಅಂದಾರ್ರಿ.
ಹಾ. ಹೌದ್. ಹಾ. ಹೌದ್. ಹಾ. ಎಲ್ಲ ಯಾರ ಸಂಬಂಧ ಹಾಳಾಗ್ಯಾರಂದ್ರಿ ಇವರು?
ನಮ್ಮ ಅವ್ವಗಳ ಬಡತಿಗೆ ಇವ್ರ ಅಪ್ಪಗಳ ಲಂಗಟೆಲ್ಲ ವಾರ್ಯಾಗಿ ಹೋಗ್ಯಾವ್ರಿ ಮಾಸ್ತರ್.
ಮತ್ತೇನು ಕೇಳ್ತಾನ ಕುಂಬಾರಗೌಡ?
ಏನತ್ತಾರ್ರಿ?
ದೇಹ ಅಂದ್ರ ದೇಹ ರಹಿತ, ವ ಅಂದ್ರ ವರುಣ ರಹಿತ, ರು ಅಂದ್ರ ರೂಪ ರಹಿತ ಹೇಳಿ ಹೋದ್ನಿ.
ಹೇಳಿ ಬಾದೇವು.
ಈ ಬೀರಲಿಂಗೇಶ್ವರ ಝಳಕಿ ಗ್ರಾಮದೊಳಗ ಸುಕ್ಷೇತ್ರ.
ಹೌದ್ರಲ್ಲ?
ಝಳಕಿ ಗ್ರಾಮದೊಳಗ ಈ ಬೀರಲಿಂಗೇಶ್ವರ ಜಾತ್ರೆ ಮಾಡಬೇಕಾದ್ರೆ ದೇವರ ಅದಾನತ ಮಾಡಕತ್ತಾರೋ?
ಝಳಕಿ ಗ್ರಾಮದ ಏನ್ ಇಲ್ಲತ್ತ ಮಾಡಾಕತ್ತಾರ ನಿಮ್ಮನ್ನ ಕೇಳ್ತಾರ್ರಿ ಅವ್ರು.
ಮಾಸ್ತರ್, ನನಗ ನಿನಗ ವ್ಯವಹಾರ ಹೆಂಗೈತಿ ಇಲ್ಲಿ?
ಹೆಂಗೈತಿ ಮಾಸ್ತರ?
ಸಿದ್ದೇಶ್ವರಪ್ಪರ್, ವಿಜಯಪುರ ಸಿದ್ದೇಶ್ವರ ಅಪ್ಪರ್ ಇದ್ರಿ.
ಹೌದಲ್ಲ, ವಿಜಯಪುರ ಸಿದ್ದೇಶ್ವರ ಅಪ್ಪ ಅವ್ರು ಇದ್ರಿ.
ಮಹಾಪುರುಷರು.
ಮಹಾಪುರುಷರದಾರ ಅವ್ರ.
ನಮ್ಮ ಮುಗುಳ್ಕೊಡಿ ಎಲ್ಲಾ ಲಿಂಗದಾರ.
ಹೌದಲ್ಲ, ಮೂರು ಕಡೆ ಎಲ್ಲ ಲಿಂಗದಾರ್ರಿ.
ಅಷ್ಟಮ ಸಿದ್ಧಿ ಪುರುಷರವರು.
ಹೌದಲ್ಲ, ಅಷ್ಟಮಾ ಸಿದ್ಧಿ ಮಹಾಪುರುಷರದಾರ ಅವ್ರ.
ಈ ಬೀರಲಿಂಗೇಶ್ವರ ಅದಾರ.
ಹೌದಲ್ಲ?
ಸಿದ್ಧಿ ಪುರುಷರು.
ಹೌದಲ್ಲ, ಇವ್ರ ಸಿದ್ಧಿ ಪುರುಷರದಾರ ಮಾಸ್ತರ.
ಹಾಕಿ ಸುದ್ದಿದ್ದವರು.
ಹೌದು, ಹೌದ್ರಲ್ಲ?
ಆಗ ವರ್ಷಕ್ಕೊಮ್ಮೆ ಜಾತ್ರೆ ಆಕತಿ.
ವರ್ಷಕ್ಕೊಮ್ಮೆ ಜಾತ್ರೆ ಮಾಡ.
ಇವರೆಲ್ಲ ಪುರುಷರು, ಮಹಾಪುರುಷರು, ಸಿದ್ಧಿ ಪುರುಷರು, ತತ್ವ ಪುರುಷರು.
ಹೌದ್ರಲ್ಲ?
ನಾ ಕೇಳಕತ್ತ, ನಿನ್ ದೇವರ ಕೇಳಕತ್ತ ಮಾತ.
ನಿನ್ನ ದೇವ್ರ ಕೇಳಾಕದೇವಿ, ನಾಲ್ಕು ಮಂದಿ ಹುಷಾರ್ಲೆ ಹಾಡ್ರಿ.
ಹುಷಾರ ಇಲ್ಲಿ ಝಳಕಿ ಊರೈತಿದು.
ಹೌದು, ಹೌದ್ರಲ್ಲ?
ಎಲ್ಲ ಬೇರೆ.
ಎಲ್ಲಾ ಬೇರೆ.
ಝಳಕಿ ಊರ ಬೇರೆ.
ಝಳಕಿ ಊರನ ಬೇರೆ ಇರ್ಲಿ ಮಾಸ್ತರ.
ಯಾಕಂದ್ರ ಮನಿಗೊಬ್ಬ ಕಲಾವಿದ ಒಂದ್ 2000 ಕಲಾವಿದ್ರ ಅದಾರ ಇಲ್ಲಿ.
ಹೌದು, ಹೌದ್ರಲ್ಲ?
ಒಂದ್ 2000ದಿಂದ 2,500 ತನಕ ಕಲಾವಿದ್ರ ಅದಾರ. ಆದ್ರ ಖರೆ ನಮ್ಮನ್ನ ಹಚ್ಚಿ ಗಪ್ ಕೂತಾರ ಅವ್ರಿಗೆ.
ಅದಾರ್ಲಿ. ಹೌದು, ಹೌದಲ್ಲ? ಡೊಳ್ಳಿನ ಕಲಾವಿದರದಾರ್ರಿ, ಹಲಿಗೆ ಕಲಾವಿದರದಾರು, ಹಲವಾರು ಕಾರ್ಯಕ್ರಮ ಮಾಡುವಂತ ವ್ಯಕ್ತಿಗಳದಾರ ಇಲ್ಲಿ.
ಭಜನಾ ಕಲಾವಿದ್ರ ಅದಾರು. ನಾನಾ ತರ ಕಲಾವಿದ ಉಳಿದಾರ. ಆರು ಶಾಸ್ತ್ರ, 18 ಪುರಾಣ, 4 ವೇದ, 28 ದಿವ್ಯ ಉಪನಿಷತ್ತು ಓದ್ಕೊಂಡಂತ ಮಹಾಗಣ ಪಂಡಿತರಿ ಊರಾಗ ಅದಾರ ಮಾಸ್ಟರ್.
ಹಾ, ಅದಾರ. ಯಾಕದಾರ್ಲಿ ನನ್ನ ಝಳಕಿ ಗ್ರಾಮದಲ್ಲಿ ಅದಾರ್ರಿ ಮಾಸ್ತರ.
ಮತ್ತೆ ಕುಂಬಾರಗೌಡ ಹೇಳ್ತಾನು.
ಏನತ್ತಾನ್ರಿ?
ಏನಂತಾನ ಭಜನೆ ಪದದಾಗ ಹೇಳ್ತಾನೋ.
ಹೌದು, ಹೌದಲ್ಲ, ಹೇಳಾಕತ್ತಾನ್ರಿ, ಹೇಳಾಕತ್ತಾರ್ರಿ.
ಏನು ಹೇಳಿದ್ರಲ್ಲ. ನಡಿಲ್ ನಡಿಲ್ ನೋಡೋಣ. ಯಾಕಂದ್ರ ವ್ಯವಹಾರ ಹೆಂಗೈತ್ ನನಗನೀಗ ಶಿವ ಮತ್ತು ಶಕ್ತಿ ಬೆಳೆಸಬೇಕಾಗೈತಿಲ್ಲಿ.
ಹಾ, ನೋಡುನು. ಹೌದ್ರಲ್ಲ? ಬೆಳೆಸ್ಬೇಕಾಗೈತ್ರಿ.
ನೋಡು, ಈ ಜೀವಾತ್ಮ ಅನ್ನೋದು ನಿನ್ನ ಗಂಡ ಹೇಳ್ಕೊಂಡು ಬಂದದಿ.
ಹೌದಲ್ಲ, ಜೀವಾತ್ಮ ಇವ್ರ ಗಂಡ ಅಂತ ಹೇಳ್ಕೊತ ಬಂದಾನ್ರಿ.
ಶರೀರ ನಂದು ಹೆಣ್ಣ.
ನನ್ನ ಶರೀರ ಹೆಣ್ಣೈತಿ ಮಾಸ್ತರ.
ಹೌದಲ್ಲ?
ಹಾ,
ನೋಡೋಣ ಯಾವ್ಯಾವ ಮಟ್ಟಿಗೆ ಹೆಂಗ ಹೆಂಗ ಮಾತಾಡ್ತಾರೋ, ಎಲ್ಲೆಲ್ಲಿ ಬರ್ತಾರೋ.
ಹೆಂಗ ಬರ್ತಾರೋ, ಯಾವ ಹಾದಿಲೆ ಬರ್ತಾರೋ.
ಅದಕ್ಕೆ ಕೈವಲ್ಯ ನಮನೀತ ಭಜನಿ ಪದ್ಯೊಳಗೆ ಹೇಳ್ತಾರೋ.
ಏನಂತ ಹೇಳ್ತಾರ್ರಿ?
ಸತಿಯಿಂದ ಸದ್ಗತಿ ಅತ್.
ಹೌದಲ್ಲ, ಸತಿಯಿಂದ ಸದ್ಗತಿ ಅಂತ ಹೇಳ್ತಾರ್ರಿ.
ನವನೀತ ಕೈವಲ್ಯ ಒಳಗೆ ಬರ್ದಾರ ಮಾಸ್ತರ್.
ಹೌದು, ಹೌದ್ರಲ್ಲ?
ಸತಿಯಿಂದ ಸದ್ಗತಿ.
ಹೌದ್ರಿ.
ಅದಕ್ಕೆ ಹಂಗೇನ್ ಮಾಡಬೇಡ.
ಹಾ, ಚಾಲು ಆಗೈತ್ರಲ್ಲ.
ನೋಡೋಣ, ಈಗ ಚಾಲೂ ಆಗೈತಿ. ಹರಬಡಕ್ ಬೀಳ್ಬೇಡ್ರಿ.
ಹೌದ್ರಲ್ಲ?
ಸಮಾಧಾನ ನಡೀಲಿ ನೋಡೋಣ.
ಬರ್ಲಿ ಗಾಡಿ.
ಏ ದೈವ ದೇವರಂತ ಬಾಯಿ ಮಾಡತೀರಿಯ, ಏ ಎಲ್ಲಿ ಅವನ ನಿನ್ನ ದೇವರ? ಏ ಯಾವ ಭಾಡ್ಯನ ಮಗ ಹಡದಾನವನಿಗೆ ಹೇಳು ಇವರ ತಾಯಿ ತಂದೆಯ ಸರಾಗಿಯಗ. ಏ ಯಾವ ಭಾಡ್ಯನ ಮಗ ಹಡದಾನವನಿಗೆ ಹೇಳು ಇವರ ಅಜ್ಜನ ಹೆಸರ ಅತ್ತನ ಹೆಸರ. ಏ ದೇವ್ರ ದೇವ್ರ ಅಂತ ದೆವ್ವ ಬಡ್ದತಿ ಏನು? ಏ ದೇವರ ಇರುವುದು ಯಾವೂರ? ಏ ಅವನ ಊರಿಗೆ ಮತ್ತ ನಿಮ್ಮ ಊರಿಗೆ ಎಷ್ಟಾಯ್ತು ತಮ್ಮ ಅಂತಾರ? ಇಲ್ಲ ಜಂತಾರ, ಇಲ್ಲ ತಂತಾರ. ಏ ಅವನ ಊರಿಗೆ ಮತ್ತ ನಿಮ್ಮ ಊರಿಗೆ ಎಷ್ಟಾಯ್ತು ತಮ್ಮ ಅಂತಾರ? ಏ ಶಾಸ್ತ್ರ 18 ಪುರಾಣ ಎಲ್ಲ ಏ ಕೂಗತಾವ ದೇವರ ಹೆಸರ. ಏ ಒದ್ರಿ ಒದ್ರಿ ವೇದ ಶಾಸ್ತ್ರ ಓದಿ ದೇವರ ಸಿಗಲಾರ್ದ ಸತ್ತಾರ, ಇವ ಕೂತಾರ, ಅವ್ರು ಹೋಗ್ಯಾರ. ಏ ಒದ್ರಿ ಒದ್ರಿ ವೇದ ಶಾಸ್ತ್ರ ಓದಿ ದೇವರ ಸಿಗಲಾರ್ದ ಸತ್ತಾರ. ನಿಮ್ಮ ದೇವರ ಕರೆ ಇದ್ರ ಎಲ್ಲಿ ಅದಾನ ತೋರೇ, ನಿನಗ ಕಲಸಿದ ಗುರುವಿನ ಕರೆಸೋಗಿಯಗ.
ನಿನಗ ಕಲಸಿದ ಗುರುವಿನ ಕರೆಸೋ. ನಿಮ್ಮ ದೇವ್ರ ತೋರಿಸುತ್ತಾನ ಒಪ್ಪೋದಿಲ್ಲ ನನ್ನ ಮನಸ್ಸು. ಈ ಪ್ರಶ್ನ ತಿಳಿದಿದೇನ ಕಾಣಸೋಗಿಯಗ. ಈ ಪ್ರಶ್ನ ತಿಳಿದಿದೇನ ಕಾಣಸೋಗಿಯಗ. ಏ ಸುಳ್ಳ ದೇವರೆಂದು ಮಳ್ಳ ಹುಡುಗನಿ, ಸುಳ್ಳ ದೇವರೆಂದು ಮಳ್ಳ ಹುಡುಗನಿ. ಏ ಸುಳ್ಳ ದೇವರೆಂದು ಮಳ್ಳ ಹುಡುಗ ನೀನು. ಏ ಗೊಲ್ಲ ಕುಟ್ಟಿದಿಲ್ಲಾರ ಕೇಳ. ಹೇಳು ಅವನ ತಾಯಿ ತಂದೆಯ ತರ. ಏನಂತಾರ್ರಿ?
ಕುಂಬಾರಗೌಡ ಏನಂತಾನು?
ಏನ?